Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮೂವತ್ತು ನಿಮಿಷಗಳ ಬಳಿಕ ಅಂತೂ ಇಂತೂ ಕೆಳಗಡೆ ಇಳಿಲೇಬೇಕಾಯ್ತು ಕೃತಿ. ಪೊಲೀಸರು ಮನ ಮನವೊಲಿಸಿದರು, ಈ ರೀತಿ ಮಾಡಿದ್ರೆ ಸರಿ ಇರಲ್ಲ ಅಂತಂದ್ರು. ಮೊದಲು ಬರಲ್ಲ ಬರಲ್ಲ ಅಂತಿದ್ದಾಕೆ ಅಂತೂ ಇಂತೂ ಕೆಳಗಡೆ ಇಳಿದ್ಲು. ಠಾಣೆಯ ಬೇಸ್ಮೆಂಟ್ನಲ್ಲೇ ಇದ್ದಾಳೆ ಈಗ ಮಗಳು ಕೃತಿ. ನೋಡಿ, ನಾವು ತೋರಿಸ್ತಾ ಇದ್ದೀವಿ.
ಒಂಚೂರು ಅಡ್ಜಸ್ಟ್ ಮಾಡ್ಕೊ.
ಸುಮಾರು ಮೂವತ್ತು ನಿಮಿಷಗಳ ಕಾಲ ಹೈಡ್ರಾಮಾ. ಮೊದಲು ತಾಯಿಯ ಹೈಡ್ರಾಮಾ, ಆಮೇಲೆ ಮಗಳ ಹೈಡ್ರಾಮಾ. ತಾಯಿ ಇಳಿದು ಹೋ ಹೋಗಿದ್ದಾಯ್ತು. ಇನ್ನು Om Prakash ಪುತ್ರಿ ಕೂತಲ್ಲೇ ನಾಟಕ ಆಡಿದ್ಲು. ಮೂವತ್ತು ನಿಮಿಷಗಳ ಕಾಲ ಮನವೊಲಿಸಿದರು. ಅದಾದ ಮೇಲೆ ಆಕೆಯನ್ನ ಕರ್ಕೊಂಡು ಹೋಗಲಾಯಿತು. ಬೇರೆ ಯಾರಾದರೂ ಆಗಿದ್ದಿದ್ರೆ ಈ ರೀತಿ ಮನವೊಲಿಸ್ತಾ ಇದ್ರೆ ಪೊಲೀಸರು? ಸಾಧ್ಯವೇ ಇಲ್ಲ. ಯಾಕಂದರೆ ಪೊಲೀಸ್ ಇಲಾಖೆಗೂ ಗೊತ್ತು ಏನಾಗಿದೆ, ಏನು ಕತೆ ಅಂತ. ನಿವೃತ್ತ I G P ಪತ್ನಿ ಕೊಲೆ ಮಾಡ್ದಾಕೆ, ಇನ್ನು ಈಕೆದು ಯಾವ ಪಾತ್ರ ಇದೆ ಅನ್ನುವಂಥದ್ದು ಇನ್ನೂ ಗೊತ್ತಿಲ್ಲ. ಆದರೆ ಈಕೆಯನ್ನು ಕೂಡ ಸ್ಟೇಷನ್ಗೆ ಕರೆತರಲಾಗಿದೆ.
ಒಂಚೂರು ಅಡ್ಜಸ್ಟ್ ಮಾಡ್ಕೊ. ಒಂಚೂರು ಅಡ್ಜಸ್ಟ್ ಮಾಡ್ಕೊ.